ಇದೀಗ ನಿರ್ಮಾಪಕರಾಗಿ ಲ್ಯಾಂಡ್‌ಲಾರ್ಡ್ ಬಗ್ಗೆ ಹಾಗೂ ನಿಂಗವ್ವ ಹಾಡಿನ ಬಗ್ಗೆ ನಿಮ್ಮ ಮಾತು ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ನಾವು ಕೊಟ್ಟಿರೋ ಆಮಂತ್ರಣಕ್ಕೆ ಗೌರವದಿಂದ, ಪ್ರೀತಿಯಿಂದ ನಮ್ಮ ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ಲ ಗಣ್ಯರಿಗೂ ಅತಿಥಿಗಳಿಗೂ ಧನ್ಯವಾದಗಳು. ಮಾಧ್ಯಮ ಮಿತ್ರರಿಗೆ thank you. Late ಆದ್ರೂ ನಮ್ಮ ಪ್ರೋಗ್ರಾಮ್ ಲೇಟೆಸ್ಟ್ ಆಗಿರುತ್ತೆ, ಯೋಚನೆ ಮಾಡಬೇಡಿ. ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ. ನಾನು ಮಾತಾಡೋಕ್ಕಿಂತ ಜಾಸ್ತಿ ನಮ್ಮ ತಂದೆನೇ ಮಾತಾಡ್ಬಿಟ್ಟಿದ್ದಾರೆ. ನಾನು ಬರೀ ಇವೆಂಟ್ ಬಗ್ಗೆ ಮಾತಾಡ್ತೀನಿ. ತುಂಬ ಖುಷಿ ಆಗ್ತಾ ಇದೆ. ಏಪ್ರಿಲ್ 11, 2024ರಲ್ಲಿ ಈ ಸಿನಿಮಾ ಶುರು ಮಾಡಿದಾಗ ಆ ಏನು ಎನರ್ಜಿ, ಆ ಏನು ನಮ್ಮದೊಂದು ಚಾಲೆಂಜ್ ಇತ್ತು ಮತ್ತು ಒಂದು ಗೋಲ್ ಇತ್ತು. ಫಸ್ಟ್ ಡೇನೇ ನಾವು ಫಿಕ್ಸ್ ಆಗಿದ್ವಿ. ಆ ಗೋಲ್ಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸಾಥ್ ಕೊಡ್ತಾ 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 ಇವತ್ತು ಇಲ್ಲಿ ಬಂದು ನಿಂತಿದ್ದೀವಿ. ನಿಮ್ಮ ಮುಂದೆ ಇದುವರೆಗೂ ಕೈಯಲ್ಲಿ ಕೊಡ್ಲಿ ಹಿಡ್ದು ರಚಿತಾ ರಾಮ್ ಅವ್ರನ್ನ ಇಂಟ್ರಡ್ಯೂಸ್ ಮಾಡಿದ್ವಿ. ಆಮೇಲೆ ನಮ್ಮ ವಿಜಯ್ ಅಣ್ಣ ಅವ್ರನ್ನ ಸರ್ವೈವರ್ ಅಂತ ತೋರಿಸಿದ್ವಿ. ನೆಕ್ಸ್ಟ್ ರಾಜ್ ಬಿ ಶೆಟ್ರನ್ನ ರೂಲರ್ ಅಂತ ತೋರಿಸಿದ್ವಿ. ಇವಾಗ ನಮ್ಮ ಚಿತ್ರದ ಮೊದಲನೇ ಹಾಡು ನಿಂಗವ್ವ ನಿಂಗವ್ವ. ಈ ಚಿತ್ರದ ಸ್ಪೆಷಾಲಿಟಿ ನಾನು ಹೇಳಬೇಕಂದ್ರೆ ತುಂಬ ಇದೆ, ಬಟ್ ಶಾರ್ಟ್ಕಟ್ಟಾಗಿ ಹೇಳ್ತೀನಿ. ನಮ್ಮ ಜಡೇಶ್ ಸರು ಮತ್ತು ಅಜನೀಶ್ ಸರ್ ಕಾಂಬಿನೇಷನ್ನು. ಈಗ ತಾನೇ ಯೋಗರಾಜ್ ಭಟ್ರು ಬಂದಿರೋದು. Sir welcome sir, thank you. Ajaneesh sir song ಸ್ವಲ್ಪ ಲೇಟಾಗಿ ಕೊಟ್ರು ಲೇಟೆಸ್ಟಾಗಿ ಕೊಡ್ತಾರೆ. ನಮ್ಮ ಡೈರೆಕ್ಟ್ರು ಪಾಪ ನಿದ್ದೆಗೆಟ್ಟಿ ನಿದ್ದೆಗೆಟ್ಟಿ ಕೆಲಸ ಮಾಡಿಸ್ಕೊತಾ ಇದ್ದಾರೆ. ಶ್ಯಾಮ್ ಸರ್, ನಿಮಗೆ ಪ್ರಾಫಿಟ್ ಆಗುತ್ತೆ ಸರ್ 100%. ಸೊ ಈ ಸಾಂಗ್ನ ವಿಜಯ್ ಪ್ರಕಾಶ್ ಸರ್ ಮತ್ತು ಅನನ್ಯ ಭಟ್ ಅವ್ರು ಹಾಡಿದ್ದಾರೆ. ಅವ್ರಿಗೂ ನಾನು thank you ಹೇಳ್ತೀನಿ. ನಮ್ಮ ಯೋಗರಾಜ್ ಭಟ್ರು ಈ ಹಾಡಿನ ಸಾಹಿತ್ಯವನ್ನು ಬರೆದಿದ್ದಾರೆ. ಇನ್ನೇನು ನೀವೆಲ್ಲ ಇವಾಗ ಈ ಹಾಡನ್ನ ಕೇಳ್ತೀರಾ, ನಾನು 100% ಹೇಳ್ತೀನಿ, ತಮ್ಮೆಲ್ಲರಿಗೂ ಈ ಹಾಡು ಇಷ್ಟ ಆಗುತ್ತೆ. ಅಷ್ಟೇ. Thank you, thank you everyone, thank you.
ಇದು Asianet news network ಪ್ರಸ್ತುತಿ.